Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಸ್ಯಾಟರ್ಡೆ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ನೋಡ್ಬೋದು, ತರಕಾರಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿನಿ. ಏನು ಮಾಡ್ತೀನಿಪ್ಪ ಅಂತಂದರೆ, ತರಕಾರಿ ಸಾಂಬಾರು, ಇದು ಸಾಗು ಮತ್ತು ಪೂರಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಶನಿವಾರ ತುಂಬ ದಿವಸ ಆಗಿತ್ತು ನಾನು ಸಾಗು ಮತ್ತು ಪೂರಿ ಮಾಡಲಾರ್ದ. ದಪ್ಪ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಪೂರಿ ಮಾಡ್ತಾನೇ ಇದ್ದಿದ್ದಿಲ್ಲ ಜಾಸ್ತಿ. ಈಗ ಎಣ್ಣೆ ಕರೆ ಐಟಮ್ನು ಕೂಡ ಮಾಡ್ತಾಯಿಲ್ಲ, ಎಣ್ಣೆ ಐಟಮ್. ಹಾಗಾಗಿ ಇವಾಗ ತಿನ್ಬೇಕನ್ಸಿತ್ತು. ಚಪಾತಿನೂ ಕೂಡ, ಇದು ಚಪಾತಿ ಹಿಟ್ಟನ್ನು ಕೂಡ ನಾದಿಟ್ಟಿನಿ. ಸೇಮ್ ಚಪಾತಿಗೆ ಹೆಂಗೆ ನಾದ್ಕೊತೀನಿ ಹಾಗೆ ನಾದಿಟ್ಟಿದ್ದೀನಿ. ಈಗ ಒಂದು 2 ದಿವಸದ ಹಿಂದಿಲ್ದ ವಿಡಿಯೋದಲ್ಲಿ ಚಪಾತಿ ಹಿಟ್ಟು ನಾನು ಯಾವ ರೀತಿ ನಾದ್ತೀನಿ, ರೆಡಿ ಮಾಡ್ತೀನಿ, ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಸೇಮ್ ಅದೇ ರೀತಿ ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು ಮತ್ತು ಬಟಾಣಿ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೆ. ಇಲ್ಲಿ ನೋಡ್ಬೋದು, ಮಿಕ್ಸಿಗೆ ಮಸಾಲೆಗೆ ರುಬ್ಬಾಕ ಗೋಡಂಬಿ, ಗಸಗಸೆ, ಜೀರಿಗೆ ಅವೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ನೋಡ್ಬೋದು, ಮಿಕ್ಸಿ ಜಾರ್ಗೆ ಫಸ್ಟು ನಾನು ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳಕತ್ತೀನಿ. ಅದು ಹಾಕಿದ ಮೇಲೆ ಈಗ ಹಸಿಮೆಣ್ಸಿನ್ಕಾಯಿ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಇದು ಸಾಗು ಫುಲ್ ಗ್ರೀನ್ ಕಲರಲ್ಲೇ ಇರುತ್ತೆ, ಯಾಕಂದ್ರೆ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಗಾಗಿ ಒಂದು ಅರ್ಧ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕ್ಕೊಂಡಿನಿ. ಒಂದು ಈರುಳ್ಳಿನ ಮತ್ತು ಒಂದು ಟೊಮೆಟೊನು ಕೂಡ ಉದ್ದುದ್ದಾಗಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಹಾಕ್ಕೊಂಡಿನಿ. ಈಗ ನೋಡಿರಿ, ಒಂದು 10ರಿಂದ 12 ಗೋಡಂಬಿ, ಒಂದು ಸ್ಪೂನಷ್ಟು ಗಸಗಸೆ, ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿನಿ. ಜೀರಿಗೆ ಒಂದು ಸ್ಪೂನ್ ಏನಿಲ್ಲ, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿನಿ. ಚಿಕ್ಕದ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುತ್ತೆ. ಈಗ ನೋಡ್ಬೋದು, ಒಂದು ಹಿಡಿಯಷ್ಟು, ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಕಾಯಿನ ಹಾಕ್ಕೊಳಕತ್ತೀನಿ. ಕಾಯಿ ತುರಿ 2 ಟೇಬಲಷ್ಟು ಆಗೋಷ್ಟಿತ್ತು, ಹಾಗಾಗಿ ಅಷ್ಟು ಹಾಕ್ಕೊಂಬಿಟ್ಟೆ. ಸ್ವಲ್ಪ ಉಳಿದ್ರೂ ಮತ್ತು ಮಧ್ಯಾಹ್ನಕ್ಕೆ ಬರುತ್ತೆ ಬಿಡು ಸಾಗು ಅಂತ ಹೇಳ್ಬಿಟ್ಟು, ಚೆನ್ನಾಗಿರುತ್ತೆ ಕೊಬ್ಬರಿ ಜಾಸ್ತಿ ಹಾಕಿದಷ್ಟು ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಈಗ ನಾನು ಮಿಕ್ಸಿಗೆ ಒಂದು ಸ್ವಲ್ಪ ನೀರು ಹಾಕಿದ್ದಿಲ್ಲ, ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈಗ ರುಬ್ಕೊಂಬರ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಈ ರೀತಿ ನಾವು ಸಾಗು ಮಾಡೋದ್ರಿಂದ.
ಈಗ ನೋಡಿರಿ, ಸಾಗುನ ನಾನು ಕುಕ್ಕರಲ್ಲಿ ಮಾಡಾಕತ್ತೀನಿ. ಯಾಕಂದ್ರೆ ತರಕಾರಿನ ಸಪ್ರೇಟ್ ಬೇಯಿಸ್ಕೊಳಕ್ಕೆ ಟೈಮ್ ಇರಲಿಲ್ಲ. ಹಾಗಾಗಿ ಕುಕ್ಕರಲ್ಲೇ ಮಾಡಿದ್ರೆ ಬೇಗ ಆಗುತ್ತೆ ಅಂಥೇಳಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಒಂದು 2ರಿಂದ 2.5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳಕತ್ತೀನಿ. ಎಣ್ಣೆ ಕಾದ್ಮೇಲೆ ಈಗ ಒಂದು ಸ್ಪೂನಷ್ಟು ತುಪ್ಪನೂ ಕೂಡ ಹಾಕ್ಕೊಳಕತ್ತೀನಿ. ತುಪ್ಪ ಮತ್ತು ಎಣ್ಣೆ ಕಾದ್ಮೇಲೆ ನೋಡ್ಬೋದು, ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳಕತ್ತೀನಿ. ಈರುಳ್ಳಿ ಒಂದು ರುಬ್ಬಕ್ಕೆ ಹಾಕ್ಕೊಂಡಿದ್ದೆ, ಒಂದು ಒಗ್ಗರಣೆಗೆ ಹಾಕ್ಕೊಂಡೀನಿ. ಈಗ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಫುಲ್ ಫ್ರೆಶ್ ಆಗಿತ್ತು ಅದು ಕರ್ಬೇವಿನ ಸೊಪ್ಪು. ಯಾವುದೇ ಸೊಪ್ಪಾದರೂ ನಾನು ಒಂದು ಸ್ವಲ್ಪ ಅಂದರೆ ಕರ್ಬೇವಿನ ಸೊಪ್ಪನ್ನು ನಾನು ಕೈಯಲ್ಲೇ ಕಟ್ ಮಾಡಿ ಹಾಕ್ತೀನಿ. ಹಂಗೆ ಇಡೇ ಇಡೇದು ಹಾಕಿದ್ರೆ ಏನು ಮಾಡ್ತಾರೆ, ಸೈಡಿಗೆ ಎತ್ತಿಟ್ಬಿಡ್ತಾರೆ. ಹಾಗಾಗಿ ಈರುಳ್ಳಿ ಕರಿಬೇವನ್ನ ಕೆಂಪದಾಗಿ ಫ್ರೈ ಮಾಡಿದ ಮೇಲೆ ಒಂದು ಸ್ವಲ್ಪ ನಾನು ಒಂದು ಬಟ್ಲದಷ್ಟು ಹಸಿ ಅಂದರೆ ತೋಸಿರುವಂಥ ಬಟಾಣಿ ಕಾಳು ಹಾಕಿ ಫ್ರೈ ಮಾಡಿದೆ. ಅದನ್ನೆಲ್ಲ ಫ್ರೈ ಮಾಡಿದಾದಮೇಲೆ ಈಗ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ ಮತ್ತು ಟೊಮೆಟೊ ಒಟ್ಟಿಗೆನ ಹಾಕಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಒಳಗೆ ತರಕಾರಿ ಫ್ರೈ ಮಾಡೋದ್ರಿಂದ ಟೇಸ್ಟು ಸ್ವಲ್ಪ ಚೆನ್ನಾಗಿರ್ತೈತಿ. ಹಾಗಾಗಿ ಎಣ್ಣೆ ಜೊತೆಗೆ ತರಕಾರಿನೂ ಕೂಡ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಮಾಡ್ತಾ ಮಾಡ್ತಾ ನೋಡ್ಬೋದು, ಕಲರ್ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ ತರಕಾರಿನ. ಈಗ ಫ್ರೈ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೋಬೇಕಾಗತ್ತೆ ಫ್ರೆಂಡ್ಸ್. ಈಗ ನೋಡಿರಿ, ಒಂದು ಸ್ಪೂನಷ್ಟು ಹಾಕಿನಿ, ಮತ್ತು ಇನ್ನೊಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಮತ್ತು ಲಾಸ್ಟಲ್ಲಿ ನೋಡ್ಕೊಂಬಿಟ್ಟು ಉಪ್ಪು ಆಗೈತೋ ಇಲ್ಲೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಕೊಂಡು ನಾವು ಹಾಕ್ಕೋಬೋದು ಲಾಸ್ಟಿಗೆ. ಹಾಗಾಗಿ ಫಸ್ಟ್ಗೆ ಒಂದು ಸ್ವಲ್ಪ ಕಡಿಮೆ ಹಾಕಿರ್ತೀನಿ ಉಪ್ಪು. ಈಗ ಒಂದು 1/4 ಟೀ ಸ್ಪೂನಷ್ಟು ನಾನು ಅರ್ಶಿನ ಪುಡಿನೂ ಕೂಡ ಹಾಕಿದೆ. ಅದಾದಮೇಲೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡೀನಿ. ಚಿಕ್ಕ ಚಿಕ್ಕದ ಸ್ಪೂನ್ ಅದು, ಹಾಗಾಗಿ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡೀನಿ. ತೀರೆ ಮಸಾಲೆ ಆತು ಅಂದ್ರೆ ಅಷ್ಟು ಚೆನ್ನಾಗಿರಲ್ಲ. ಮಸಾಲೆ ಐಟಮ್ಸ್ ಜಾಸ್ತಿನೂ ಕೂಡ ಹಾಕಿಲ್ಲ, ಒಂದು ಚಿಕ್ಕ ಸ್ಪೂನಲ್ಲಿ ಮುಕ್ಕಾಲು ಭಾಗದಷ್ಟು ಹಾಕೀನಿ. ಈಗ ಎಲ್ಲ ಡ್ರೈ ಪೌಡ್ರ್ ಹಾಕಿದ ಮೇಲೆ ಅದನ್ನು ಒಂದು ಸ್ವಲ್ಪ ಉರಿನ ಕಡಿಮೆ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಈಗ ರುಬ್ಬಿರುವಂಥ ಮಸಾಲೆನೂ ಕೂಡ ಹಾಕ್ಕೊಳಕತ್ತೀನಿ. ಫುಲ್ ಗ್ರೀನಾಗಿ ಬಂದೈತಿ, ಯಾಕಂದ್ರೆ ಇದು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ. ಈಗ ನೋಡಿರಿ, ಇದನ್ನು ಮಸಾಲೆ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತಾ. ಅದರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು, ಯಾಕಂದರೆ ಎಲ್ಲ ಹಸಿ ಇದಾಗಿನ ರುಬ್ಬಿದ್ದೀವಿ. ಹಾಗಾಗಿ ಈಗ ನೋಡಿರಿ, ಫ್ರೈ ಮಾಡಿದೆ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಕೈತಿ ಅದ್ರದ್ದು, ಅಲ್ಲಿವರೆಗೂ ಫ್ರೈ ಮಾಡಬೇಕಾಗತ್ತೆ.
ಹಂಚಿ ಎಲ್ಲನೂ ಬಿಡಿಸ್ಕೋಬೇಕು. ಮಸಾಲೆ ಅಂತೂ ಸೂಪರಾಗಿತ್ತು. ರುಬ್ಬಿರುವಂಥ ಮಸಾಲೆ ಒಂಥರ ಕ್ರೀಮಿ ಸ್ಟ್ರಕ್ಚರ್ ಬಂದಿತ್ತು, ಅಷ್ಟು ಚೆನ್ನಾಗಿತ್ತು. ಯಾಕಂದ್ರೆ ಗೋಡಂಬಿ ಹಾಕಿದ್ದೆ ನೋಡಿರಿ, ಹಾಗಾಗಿ ಗೋಡಂಬಿ ಮತ್ತು ಗಸಗಸೆ ಅದನ್ನು ನೆನೆಸ್ಬಿಟ್ಟು ಹಾಕ್ಕೋಬೋದು. ನಾನು ಟೈಮ್ ಇರಲಿಲ್ಲ, ನೆನಪನೇ ಇರಲಿಲ್ಲ, ನಂಗೆ ಪ್ಲ್ಯಾನ್ ಇರಲಿಲ್ಲ ಮಾಡಬೇಕು ಅನ್ನೋದು. ಹಾಗಾಗಿ ನಾನು ಹಾಗೆ ಡ್ರೈನ ಹಾಕಿದೆ. ಈಗ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿದೆ. ಗ್ರೇವಿನ ಫಸ್ಟಿಗೆ ನಾವು ಒಂದು ಸ್ವಲ್ಪ ನೀರಾಗಿನ ಮಾಡ್ಕೋಬೇಕಾಗತ್ತೆ ಸಾಗು, ಯಾಕಂದ್ರೆ ಆಮೇಲೆ ಗಟ್ಟಿ ಆಗುತ್ತದ. ಹಾಗಾಗಿ ಈಗ ನೋಡಿರಿ 1-2 ಇದು 2 ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡೀನಿ. ಮುಂಚೆ ಒಂದು ಸ್ವಲ್ಪ ತೊಳೆಯೋಕೆ ಒಂದು ಸ್ವಲ್ಪ ತೊಗೊಂಡಿದ್ದೆ ಮಿಕ್ಸಿ ಜಾರ, ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿದೆ. ಈಗ ನೋಡ್ಕೋಬೇಕು, ನೋಡ್ಕೊಂಬಿಟ್ಟು ಹದವಾಗಿ ನಾವು ಇನ್ನೊಂದು ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕಾಗುತ್ತೆ. ಟೋಟಲ್ 2 ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ ನಾನು. ಈಗ ನೋಡಿರಿ ನೀವು ನೀರಾಗಿ ಕಾಣಿಸುತ್ತೆ ಸಾಗು, ಬಟ್ ಆಮೇಲೆ ಗಟ್ಟಿ ಆಗುತ್ತೆ ಅದು ಕೂಗಿದ ಮೇಲೆ. ಈಗ ಒಂದು ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕಿದೆ, ಯಾಕಂದ್ರೆ ನೀರು ಹಾಕಿದ ಮೇಲೆ ಉಪ್ಪು ಕಡಿಮೆ ಆಕತಿ. ಹಾಗಾಗಿ ಈಗ ನೋಡಿರಿ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪಾದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಕಸೂರಿ ಮೇಥಿ ಅಂತ ಬರುತ್ತಲ್ಲ, ಕಸೂರಿ ಮೇಥಿನೂ ಕೂಡ ಹಾಕ್ಕೋಬೋದು. ಹಾಗಾಗಿ ನಾನು ಕಸೂರಿ ಮೇಥಿ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಟೇಸ್ಟ್ ಮಾಡ್ತಾ ಇದ್ದೆ ನಾನು, ಉಪ್ಪಾಗೈತೋ ಇಲ್ಲೋ ಅಂತ ಹೇಳ್ಬಿಟ್ಟು. ಉಪ್ಪು ಕರೆಕ್ಟ್ ಆಯಿತು. ಅದಾದಮೇಲೆ ಈಗ ಕುಕ್ಕರ್ ಮುಚ್ಚಳನ್ನು ಮುಚ್ಚಿ ಒಂದು 2ರಿಂದ 3 ವಿಸಲ್ ಕೂಗಿಸಿದ್ರೆ ತರಕಾರಿ ಎಲ್ಲ ನೀಟಾಗಿ ಬೆಂದಿರುತ್ತೆ. ಅಲ್ಲೇ ಅದನ್ನು ಕೂಗಿಸಿದೆ. ಇಲ್ಲೇ ನೋಡ್ಬೋದು ನವ್ಯಾಗೂ ಕೂಡ ಅದು ತಣ್ಣಗಾಗೋದ್ರೊಳಗೆ ಈಕೆ ಸ್ನಾನ ಮಾಡಿಸ್ಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ನವ್ಯಾಗ ಸ್ನಾನ ಮಾಡಿಸಿ ರೆಡಿ ಮಾಡಿ ಕುಂದ್ರಿಸೀನಿ. ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ಇದನ್ನು, ಯಾಕಂದ್ರೆ TV ಒಳಗೆ ಸಾಂಗ್ ಅಂತೂ ಓಡ್ತಾನೇ ಇರ್ಬೇಕು ಆಕೆಗೆ. ಹಂಗಾಗಿ ವಿಡಿಯೋ ಮಾಡಬೇಕಾದ್ರೆ ಟಿವಿನ ಮ್ಯೂಟ್ ಮಾಡಿದ್ದಿಲ್ಲ, ಹಂಗೆ ಸಾಂಗ್ ಬರ್ತಾಯಿತ್ತು. ಅದಕ್ಕೆ ನಾನು ಮ್ಯೂಟ್ ಮಾಡಿ ವಾಯ್ಸ್ ರೆಕಾರ್ಡ್ ಕೊಡಾಕತ್ತೀನಿ. ಇಲ್ಲಿ ನೋಡ್ಬೋದು ನಮಿತಾ ಶುಕ್ರವಾರ ಏನು ಹೋಮ್ವರ್ಕ ಮಾಡಿರಲಿಲ್ಲ. ಹಾಗಾಗಿ ಈಗ ಶನಿವಾರ ಎದ್ದ ತಕ್ಷಣ ಕೈಕಾಲು ಮುಖ ತೊಳೆದು ಚಹಾ ಮತ್ತು ಒಂದೆರಡು ಬ್ರೆಡ್ ಇದ್ವು ತಿಂದುಬಿಟ್ಟು ಆಕಿ ಪಾಡಿಗೆ ಆಕಿ ಬರ್ಕೊತ ಕುಂತಾಳೆ ಹೋಮ್ವರ್ಕ್ನ. ಅಷ್ಟರೊಳಗನ ಇಲ್ಲಿ ನಮ್ಮದು ಸಾಗು ರೆಡಿಯಾಗಿತ್ತು. ಹಂಗಾಗಿ ವಿಸಲ್ ಹೋಗಿತ್ತು. ಅದನ್ನು ನೋಡ್ತಾ ಇದ್ದೀನಿ ಹೆಂಗೆ ಬಂದೈತಿ ಅಂತ ಹೇಳ್ಬಿಟ್ಟು. ನೋಡಿರಿ ಮೇಲ್ಗಡೆ ಎಣ್ಣೆ ಎಲ್ಲ ತೇಲ್ಕೊಂಬಂದೈತಿ, ಸೂಪರಾಗಿತ್ತು. ಇನ್ನೂ ತಿನ್ನಬೇಕು ಅನ್ನಿಸ್ತಿತ್ತು, ಬಟ್ ಜಾಸ್ತಿ ಒಳ್ಳೇದಲ್ಲ ನೋಡಿರಿ ಎಣ್ಣೆಯಾಗ ಮಾಡಿದ್ದು. ಸಾಗುನ ನಾವು ಮಧ್ಯಾಹ್ನ ಅನ್ನದೊಳಗೆ ಹಚ್ಕೊಂಡು ತಿಂದ್ವಿ, ಉಳ್ದಿತ್ತು. ಈಗ ನೋಡ್ಬೋದು ಪುರಿ ಮಾಡ್ತಾಯಿದ್ದೀನಿ.
ನೋಡಿರಿ, ಪೂರಿ ಅಂತೂ ಸಖತ್ತಾಗಿ ಬಂದಿದ್ದು, ಸಾಫ್ಟಾಗಿ ಮತ್ತು ಕ್ರಿಸ್ಪಿಯಾಗಿಯೂ ಇದ್ದು ಮೇಲ್ಗಡೆ, ಮತ್ತು ಚೆನ್ನಾಗಿ ಉಬ್ಬಿ ಬರ್ತಾಯಿದ್ವು ಪೂರಿ ಮಾತ್ರ. ಫಸ್ಟ್ಗೆ ಒಂದೆರಡು ಚಿಕ್ಕು ಮಾಡಿದ್ದೆ, ಆಮೇಲೆ ದೊಡ್ಡ ದೊಡ್ಡದು ಮಾಡಿಕೊಂಡೆ. ಚಿಕ್ಕ ಚಿಕ್ಕದು ಎಷ್ಟಂತ ಮಾಡ್ಕೊಂಡು ಕುಂದ್ರಕ್ಕಾಗತ್ತೆ ನೋಡಿರಿ, ನಾವೇ ಮನೆಯವ್ರ ಎಲ್ಲ ತಿನ್ನೋದಂತ ಹೇಳ್ಬಿಟ್ಟು ಆಲ್ರೆಡಿ ಒಂದು 3-4 ಮಾಡಿದ್ದೆ. ಈಗ ನೋಡ್ಬೋದು ದೊಡ್ಡ ದೊಡ್ಡದಾಗಿನ ಮಾಡ್ತಾಯಿದ್ದೀನಿ. ಇಷ್ಟಿಷ್ಟ ಚಿಕ್ಕ ಚಿಕ್ಕದು ಮಾಡ್ಕೊಂತ ಕುಂತ್ರೆ ಟೈಮ್ ಆಗುತ್ತಾ, ಮತ್ತು ಹಸ್ಕೊಂಬಿಟ್ಟಿರ್ತಾರೆ. ಶನಿವಾರ ಬೇರೆ ಲೇಟಾಗಿ ಎದ್ದಿರ್ತೀವಿ, ಹಂಗಾಗಿ ಲೇಟ್ ಅಂದ್ರೂ ಲಘುನ ಎದ್ವಿ ಶನಿವಾರ. ಎದ್ಬಿಟ್ಟು, ಯಾಕಂದ್ರೆ ಗಾಡಿ ನಾವು ಲಘು ಏಳಲಿಲ್ಲ ಅಂದ್ರೆ ಕಸದ ಗಾಡಿ ಬಂದು ಎಬ್ಬಿಸ್ಬಿಡ್ತೈತಿ. ಹಂಗಾಗಿ ಪೂರಿನ ಬೇಗ ಬೇಗ ಮಾಡ್ಕೊಂಬಿಟ್ಟೆ. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ. ಅಬ್ಬಬ್ಬ, ನನಗೆ ವಿಚಿತ್ರ ಅನ್ಸಾಕತ್ತೈತಿ ವಿಡಿಯೋದೊಳಗೆ ನೋಡಿ. ಚೆನ್ನಾಗಿ ಉಬ್ಬಿ ಚಲೋ ಹೊತ್ನ್ಯಾಗ ಬಂದಿದ್ವು, ರುಚಿಯಾಗಿದ್ವು. ಪೂರಿ ಜೊತೆಗೆ ಸಾಗು ಮಾತ್ರ ಸೂಪರಾಗಿತ್ತು. ಏನೋ ಗೊತ್ತಿಲ್ಲ, ನಮ್ಮ ನಮಿತಾಗಂತೂ ಪೂರಿ ತಿಂದ್ರೆ ಆಗಿ ಬರಲ್ಲ ಅಂತ ಒಂಥರ ಆಕೈತೆವ ನನಗೆ ಪೂರಿ ತಿಂದ್ರೆ ಅಂತಾಳೆ. ಆಕಿಗೆ ಇಷ್ಟ ಪೂರಿ, ಬಟ್ ಪೂರಿ ತಿಂದ್ರೆ ಒಂಥರ ಅನಿಸ್ತೈತಂತ. ಅದೇ ಕಮಿಟಿನ ನೋಡ್ರಿ, ಎಣ್ಣೆ ಕಮಟು, ಹಂಗಾಗಿ ಆಕಿಗೆ ಅಡ್ಜಸ್ಟ್ ಆಗಂಗಿಲ್ಲ. ಹಂಗೆ ಒಂದೆರಡು ತಿಂದ್ಲು, ತಿಂದ್ಗುಟ್ಲೆನ ಆಕಿಗೆ ಒಂಥರ, ಆಕಿಗೆ ಹಿಂದಿನ ದಿವ್ಸನ ಒಂದು ಸ್ವಲ್ಪ ಹುಷಾರಿಲ್ದಂಗೆ ಇತ್ತು. ಅದ್ರಾಗ ಪೂರಿ ತಿಂದ್ಲಲ್ಲ, ಮತ್ತಿಟ್ಟು ಆಕಿಗೆ ಒಂಥರ ಆಗಿಬಿಡ್ತಂತೆ. ಈಗ ನಾ ಮಾಡ್ತಾಯಿದ್ದೆ, ಒಂದೆರಡು ಹಾಕಿ ಕೊಡು ಮಮ್ಮಿ, ನಾನು ನವ್ಯ ಅಕ್ಕಗೆ ತಿನ್ನಿಸ್ಕೊಂತ ನಾನು ತಿಂತೀನಿ ಅಂದ್ಲು. ಬಟ್ ನೀ ತಿನ್ನವ ಅಂತಂದ್ರೆ, ಇಲ್ಲ ಫಸ್ಟ್ ಆಕಿ ತಿನ್ನಿಸ್ಬಿಡ್ತೀನಿ, ಆಮೇಲೆ ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ತಿನ್ಸಾಕತ್ತಿದ್ಲು. ಅವತ್ತಿನ ದಿನ ಶನಿವಾರ ದಿನ ನಮ್ಮ ನಮಿತನ ತಿನ್ಸ್ಯಾಳ ನೋಡ್ರಿ ಅವ್ರ ಅಕ್ಕಗೆ. ಚೆನ್ನಾಗಾಗೈತೆ ಇಲ್ಲ ನೀ ತಿಂದು ಹೇಳು ಅಂತಂದ್ರೆ, ಚೆನ್ನಾಗಾಗಿರುತ್ತಾಳ, ನೀ ಮಾಡೋದೆಲ್ಲ ಚೆನ್ನಾಗಿರ್ತೈತಾಳ ಅಂತ ಹೇಳ್ಬಿಟ್ಟು ಇದನ್ನು ಮಾಡಾಕತ್ತಿದ್ಲು, ನನಗೆ ಹೇಳ್ತಾ ಇದ್ಲು. ನೋಡವ್ವ ಒಂದು ತುತ್ತು ತಿಂದು ಅಂತಂದ್ರೆ, ಇಲ್ಲ ಫಸ್ಟ್ ಅಕ್ಕಗೆ ತಿನ್ನಿಸ್ತೀನಿ, ಆಮೇಲೆ ನಾನು ತಿಂದ್ಬಿಟ್ಟು ಹೇಳ್ತೀನಿ ಅಂತಂದ್ಲು. ಆಕೆ ನೋಡ್ರಿ ಅವ್ವ ಅವ್ವ ಅಂತಂದು ಕೂಗಾಕುಂತಾಳೆ ನನಗೆ, ಬಾ ನೀ ತಿನ್ನಿಸ್ಬಾ ಅಂತಾಳೋ ಏನೈತೆ. ನಾನು ಇನ್ನೂ ಮಾಡೋದಿತ್ತು ಪುರಿ, ಹಾಗಾಗಿ ನೀ ತಿನ್ನಿಸವ ಅಂಥೇಳಿ ತಿನ್ನಾಕತ್ತಿದ್ಲಕಿ.
ನೋಡ್ರಿ, ಈಗ ಪೂರಿ ಮಾಡೋದು ಮುಗೀತು, ಹಾಕ್ಕೊಂಬಂದೀನಿ. 4 ಪೂರಿ ಹಾಕ್ಕೊಂಡಿನಿ ಚಿಕ್ಕ ಚಿಕ್ಕ. ಹಾಂ ನವ್ಯ ಬಾ ತಿನ್ನಿಸ್ತೀನಿ ಬಾ ನಿಂಗು. ಎಷ್ಟು ಚೆನ್ನಾಗಿ ಬಂದವು ಪೂರಿ, ಚೆನ್ನಾಗಾಗ್ಯಾವ. ಪೂರಿದು ಸಾಗುನು ಮಸ್ತಾಗೈತಿ. ತಾನವ ಹಾಂ ಹ್ಞೂ ಓ ತಿನ್ಸಿದೆ. ಸೊಂಟ ನೋಸಾಗತ್ತೈತಿ, ಇಷ್ಟೊತ್ತನ ನಿಂತು ಮಾಡಿದ್ನಲ್ಲ, ಅದಕ್ಕೆ ಮ್ಯಾಗ ಕುಂತೀನಿ,
ಹೋಗ್ಲಿ, ನಾನು ಮಾತಾಡ್ಸ್ಬೇಡ,
ಇಲ್ಲಾಂದ್ರೆ ಕೆಳಗೆ ಕುತ್ಕೊತಿದ್ದೆ.
ಹೋಗು.
ಮಾತು ಬರ್ತಾಯಿಲ್ಲ, ತಿಂತಾನೇ ಇರ್ಬೇಕು ಅನಿಸುತ್ತೆ. ಹಾಯ್ ಫ್ರೆಂಡ್ಸ್, ನೋಡಿರಿ ಬೆಳಿಗ್ಗೆ ಅಷ್ಟು ವೀಡಿಯೋ ಮಾಡಿಕೊಂಡೆ. ಮತ್ತು ಹೊಳ್ಳಿ ಮಧ್ಯಾಹ್ನದಾಗಂತೂ ಫುಲ್ ರೆಸ್ಟ್ ಆಯಿತು. ಸಾಯಂಕಾಲದ್ದೆಲ್ಲ ಕೆಲಸ ಮುಗಿಸ್ಕೊಂಡ್ರಿ, ಕಸ ಮುಸುರಿ ದೀಪ ಹಚ್ಚೋದು ಎಲ್ಲ ಮುಗೀತು. ಈಗ ಬೆಳಿಗ್ಗೆ ಮಾಡಿದ್ನಲ್ಲ ಸಾಗು, ಅದು ಒಂದು ಸ್ವಲ್ಪ ಐತಿ ಇನ್ನೂ. ಅದಕ್ಕೆ ಈಗೇನು ಸಾಂಬಾರು ಏನು ಮಾಡೋಕ್ಕೆ ಹೋಗಲಿಲ್ಲ, ಅನ್ನ ಮಾಡೀನಿ. ಅನ್ನ ಕೂಗೈತಿ, ಈಗ ವಿಜಲ್ ಹೊಂಟೈತಿ. ನಾವು ಅಲ್ಲಿ ನಿಂತಾಳ ಇಷ್ಟೊತ್ತನ ತೆಳಗೆ ಕುಂದ್ರಿಸಿದ್ನೆ, ಮತ್ತು ಅಳಕ್ಕೆ ನಿಂತ್ಲು. ಅದಕ್ಕೆ ನಿಂತಾಳ ಅಲ್ಲಿ ಕಿಟಕಿ ಒಳಗೆ. ನಮ್ಮ ನಮಿತ ಮಕ್ಕೊಂಡಾಳ, ಯಾಕಂದ್ರೆ ಆಕಿಗೆ ಒಂದು ಸ್ವಲ್ಪ ಜ್ವರ ನೆಗಡಿ ಬಂದೈತೆ ಆಲೆ. ಮೊನ್ನೆ ಕೋಲ್ಡ್ ಇದನ್ನು ತಿಂದ್ಬಿಟ್ಲು ನೋಡ್ರಿ, ಏನಪ್ಪ ಅಂದ್ರೆ ಕಲ್ಲಂಗಡಿ ಹಣ್ಣು, ಹಾಗಾಗಿ ಜ್ವರ ನೆಗಡಿ ಆಗೈತಿ. ಅದೇನೋ ಗೊತ್ತಿಲ್ಲ, ಒಟ್ಟು ಆಕಿಗೆ ವಾತಾವರಣ ಚೇಂಜ್ ಆಯಿತು, ಏನಾದರೂ ತಂಪಿನ ತಿಂದ್ಲ ಅಂದ್ರೆ ಹಿಂಗೆ. ನೋಡಿರಿ ದೀಪ ಹಚ್ಚಿ ನಾನು ಶನಿವಾರ ಇವತ್ತು ದೀಪ ಹಚ್ಚಿ ಎಲ್ಲ ಕೆಲಸ ಆಗೈತಿ. ಅನ್ನ ಒಂದು ಮಾಡೀನಿ, ವಿಜಲ್ ಹೊಂಟೈತಿ. ಈಗ ಕೆಲಸ ಮಾಡಾಕತ್ತೀನಿ. ಇದು ಲೈಟ್ ಆಫ್ ಮಾಡ್ತೀನಿ. ಏನೂ ಇಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡಿವಿ. ಊಟ ಮಾಡಿಸ್ಬೇಕು ಆಕಿಗೆ, ಹೊಟ್ಟೆ ಹಸ್ತೈತೆ ಆಕಿಗಿನ. ಹಂಗೆ ಮತ್ತೆ ಲಾಗ್ ಮಾಡಿದ್ರಾಯ್ತು. ಮತ್ತೆ ಈಗ ಬಿಟ್ಟೆ ಅಂದ್ರೆ ಬಾ, ಈಗ ಬಿಟ್ಟೆ ಅಂದ್ರೆ ಮತ್ತೆ ಬೆಳಿಗ್ಗೆ ಕಂಟಿನ್ಯೂ ಮಾಡ್ಬೇಕಾಗುತ್ತೆ. ಹಾಗಾಗಿ ಮತ್ತು ಈಗ ಮಾಡಿದ್ರಾಯ್ತು ಬಿಡು ಅಂತಂದು ಮಾಡಿದೆ. ನಾನು ಮೈಸೂರು ಕ್ರೇಪ್ ಸಿಲ್ಕ್ ಸಾರಿ ತೊಗೊಂಡಿದ್ದು ನೋಡಿರಿ. ಅದನ್ನು ಸ್ಟಿಚ್ ಹಾಕಕ್ಕೆ ಕೊಟ್ಟು ಬಂದು ಆಲೆ 1-2 ತಿಂಗಳನ ಆಯಿತು, ಹೋಗಿ ಇಸ್ಕೊಂಬರಕ್ಕನ ಆಗಲಿಲ್ಲ. ಇವತ್ತು ಹೋಗ್ಯಾರ, ಮೊನ್ನೆ ಹೋಗಿದ್ರು ಅವ್ರು. ಒಂದು 15 ದಿವಸ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗ್ಯಾರಂತ. ಈಗ ಒಂದು 15 ದಿವಸದಿಂದ ಹೋಗಿದ್ದರು. ಹೋದ ವಾರ ಅಂತೂ ಇದಕ್ಕೆ ಹೋಗಿದ್ರು, ಅದ್ರ ಹಿಂದಿನ ವಾರ ಹೋಗಿದ್ರು, ಹೋಗಿ ಇಸ್ಕೊಂಬರ್ಬೇಕಂತಂದು. ಆವತ್ತು ಅಂಗಡಿ ಕ್ಲೋಸ್ ಒಂದು 15 ದಿವಸ, 26 ಮಟನ ರಜೆ ಇತ್ತು. ಇವತ್ತು ಹೋಗ್ಯಾರ. ಈಗ ಫೋನ್ ಮಾಡಿ ಹೇಳಿದರು ಸೋಮವಾರ ಮಧ್ಯಾಹ್ನ ಮ್ಯಾಗ ಬರ್ತಾರಂತ ಅವ್ರನ್ನ. ನೋಡೋಣ, ಸೋಮವಾರ ತೊಗೊಂಬಂದ್ರಂದ್ರೆ ತೋರಿಸ್ತೀನಿ ನಾನು ನಿಮ್ಮ ಜೊತೆಗೆಲ್ಲ ಅದು ಬ್ಲೌಸ್ ಹೆಂಗೆ ಹೊಲ್ದಾರ, ಹೆಂಗಾಗೈತಿ ಅಂತಂದು ಹೇಳ್ಬಿಟ್ಟು. ಸೀರೆಗೇನು ಕುಚ್ಚು ಗಿಚ್ಚು ಏನೂ ಹಾಕಿಸಿಲ್ಲ, ಹಂಗೆ ಸಿಂಪಲ್ಲಾಗಿನ ಇಟ್ಕೊಂಡೀನಿ. ಸುಮ್ಮನೆ ಕುಚ್ಚಿಗೆ ಅದಕ್ಕೆ ಇದಕ್ಕೆ ಅಂತಂದು ಇದು ಜಾಸ್ತಿ ದುಡ್ಡು ಹೊಕ್ಕೈತಿ, ಹಾಗಾಗಿ ಕುಚ್ಚು ಹಾಕಿಸ್ಲಿಲ್ಲ. ಕುಚ್ಚು ಹಾಕಿಸಿ ಸೀರೆ ಹಂಗೆ ಬಿದ್ದವು, ಅವು ಫುಲ್ ರಫ್ ಅದಾವು ಸೀರೆ, ಅವ್ನು ಉಟ್ಕೊಳಂಗಿಲ್ಲ ಏನಿಲ್ಲ. ಕುಚ್ಚು ಹಾಕಿಸಿ ಬ್ಲೌಸಿಗೆಲ್ಲ ಡಿಸೈನ್ ಮಾಡ್ಸೀನಿ, ಆದ್ರೂ ಅವ್ನು ಉಟ್ಕೊಳಂಗಾಗಲ್ಲ. ಸುಮ್ಮನೆ ದುಡ್ಡು ವೇಸ್ಟ್ ಸೀರೆಗೆ ಹಾಕೋದು. ಅದಕ್ಕೆ ನಾನು ಜಾಸ್ತಿ ಸೀರೆ ತೊಗೊಳಕ್ಕೆ ಹೋಗಲ್ಲ. ದೀಪಾವಳಿ ಹಬ್ಬಕ್ಕೊಂದು ಮತ್ತು ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೊಂದು ಅಷ್ಟೇ ತೊಗೊಳೋದು ನಾನು ಸೀರೆ, ಲಕ್ಷ್ಮಿ ಗುಡ್ಸಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಈಗ ಅಲ್ಲಿ ಇಸ್ಕೊಂಬಂದ್ರಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಳಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ತರಕ್ಕೆ ಕಳಿಸಿದ್ದೆ. ಅವ್ರು ನೋಡಿದ್ರೆ ಇನ್ನೂ ಬಂದಿಲ್ಲ ಅಂತ. ನೋಡೋಣ, ಅವ್ರು ಬಂದ ಮೇಲೆ ಇಸ್ಕೊಂಬಂದು ಹೆಂಗಾಗೈತಿ ಹೆಂಗಿಲ್ಲ ನೋಡ್ಕೋಬೇಕು.
ಇನ್ನೇನಿಲ್ಲ ನೋಡಿರಿ, ಎಲ್ಲ ಏನು ಮಾತಾಡಬೇಕು ಗೊತ್ತಾಗ್ತಾಯಿಲ್ಲ. ಒಂದೊಂದು ಸಲ ಪಟ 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 ಎಲ್ಲ ಮಾತಾಡ್ಬಿಡ್ತೀನಿ. ಏನಾರ ವಿಷಯ ಇದ್ದರೆ ಮಾತಾಡೋಕೆ ಚಂದ, ಏನು ವಿಷಯ ಇಲ್ಲ. ಹಾಗಾಗಿ ನೋಡೋಣ. ಆಮೇಲೆ ಇನ್ನೊಂದು ಏನೋ ಹೇಳ್ಬೇಕಂದ್ರೆ ನೆನಪಾಗಿದೆ ನೋಡಿರಿ, ನನಗೆ ನೆನಪಾಗೋಲ್ದು. ಓಕೆ ಫ್ರೆಂಡ್ಸ್, ನೋಡೋಣ. ಈಗಾದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೋಡಿರಿ, ಇವತ್ತು ಸಂಡೇ ಬೆಳಿಗ್ಗೆ ಮತ್ತೆ ಈಗ ಸ್ಟಾರ್ಟ್ ಮಾಡೀನಿ. ನವ್ಯಾಗ ಸ್ನಾನ ಮಾಡಿಸಿದೆ, ಎದ್ದು ಬಿಟ್ಲ. ಹಾಂ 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 ಓಪ ಮಾಡಿದ್ಲು. ಇವರು ಫ್ರಿಜ್ ಎಲ್ಲ ಕ್ಲೀನ್ ಮಾಡತ್ತಾರ. ನಾನು ಎಲ್ಲ ಕಸ ಗುಡಿಸಿ ಈಕಿಗೆ ಸ್ನಾನ ಮಾಡಿಸಿದೆ. ಅಯ್ಯೋ ಕುಂದ್ರಕ ಅವಳು ಏನು ನೋಡಿ ಹೆದ್ರದು. ಆಯ್ತು ಬಿಡು. ಹ್ಞೂ ಆಯಿತು ಆಯಿತು ಆಯಿತು. ಹ್ಞೂ ಹ್ಞೂ ನಡಿ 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 ನಡಿ. ನೋಡ್ರಿ, ಇವನ್ನೆಲ್ಲ ಒರ್ಸಾಕುಂತಾರ. ಇರು ಅಲ್ಲಿಂದ್ರ ಮತ್ತು ಅಯ್ಯೋ ರಿಕ್ಕಿ ಒಟ್ಟ ಕುಂದ್ರಕ್ಕೂ ಒಳ್ಳಂತಾಳ, ಚೇರ್ ಮೇಲೆ ನಿಂದ್ರಕ್ಕೂ ಒಲ್ಲಂತಾಳ. ನಾನು ಹಿಂದಿಂದ ಬರ್ತೀನಂತ. ಹೌದಾ ಹೌದಾ? ಹಾಂ, ಸ್ನಾನ ಆಗೈತಿ. ಹಾಂ, ಏನು ಏನು ಅವ್ವ ಅವ್ವ ಯವ್ವ ದೇವ್ರೇ, ಏನಾಗೈತಿ ಈಕಿಗೆ ಇವತ್ತು? ಏಯ್ ಬಿಡು ಬಿಡು ಬಿಡು, ಆಯ್ತು ಬಿಡು. ಏನೋ ಗೊತ್ತಿಲ್ಲ ಒಟ್ಟು ಮಾಡ್ತಾಳಂಗೆ. ಈಕಿಗೆ ಜ್ವರ ಫುಲ್, ಹಾಗಾಗಿ ಮಕ್ಕೊಂಡಾಳ. ಇನ್ನು ಫುಲ್ ಜ್ವರ ಬಂದವು. ರಾತ್ರಿ ಒಂದು ಸ್ವಲ್ಪ ಕಡಿಮೆ ಇದ್ದು ಟ್ಯಾಬ್ಲೆಟ್ ತೊಗೊಂಡಾಳ, ಆದ್ರೂ ಜ್ವರ ಬೆಂಕಿ ಆಗ್ಯಾವ. ಈಗ ಏನಾದ್ರು ತಿನ್ನಿಸಿ ಮತ್ತೆ ಗುಳಿಗೆ ಕೊಟ್ಟು ನೋಡಬೇಕು. ಆರಾಮಲ್ಲ ಅಂದ್ರೆ ಸಂಜೆ ಮುಂದೆ ಕರ್ಕೊಂಡು ಹೋದ್ರಾತು. ಆಕಿ ನೋಡ್ರಿ ಆಕಿ. ಹೌದಾ? ಯಾ ಓ ಹ್ಞೂ ಘಮ ಘಮ ಅಂತೈತಿದು, ಘಮ ಘಮ ಅಂತೈತಿದು ಕೂಸು. ಹೆಂಗೆ ಮಾಡ್ತಾಳ್ರಿ. ಈಗ ಫ್ರಿಜ್ ಎಲ್ಲ ಕ್ಲೀನ್ ಮಾಡಿ ಅವನ್ನೆಲ್ಲ ಹೊಂದಿಸಿಡ್ಬೇಕು. ನಡಿ. ಹಾಂ ಅವ್ವ ಅಂತ ಕಿರಿಸ್ತಾಳ ಹಾಗ. ನಡಿ, ನಿನ್ನ ಜಾಗದಾಗ ನೀನು ನಿಂದ್ರ ನಡಿ, ಇದೇ ಬೆಸ್ಟ್ ನಿನಗೆ. ಹ್ಞೂ ಪುಟ್ಟ್ಯಾಗ ತೆಗೆದಿಟ್ಟೈತೆ ನೋಡ್ರಿ ಇಲ್ಲೆಲ್ಲ. ಫ್ರಿಜ್ನಾಗ ಇದ್ವಲ್ಲ ಅವೆಲ್ಲ ಪುಟ್ಟಿ ಒಳಗೆ ತೆಗೆದು ಇಲ್ಲೊಂದು ಇಟ್ಟೈತಿ, ಇಲ್ಲೊಂದು ದಿವಸದವು. ಅದನ್ನು ಒರ್ಸೋದಾಯ್ತು. ಈಗ ಅವನ್ನೆಲ್ಲ ಇರ್ತಾವಲ್ಲ ಟ್ರೇ, ಆಮೇಲೆ ಅದ್ರಾಗಿರುವಂಥ ಎಲ್ಲ ವಸ್ತುಗಳನ್ನು ಹೊಂದಿಸಿಡಾಕತ್ತಾರ. ನಾಷ್ಟ ಮಾಡಬೇಕು, ಇನ್ನೂ ನಾಷ್ಟ ಮಾಡಿಲ್ಲ, ಮಾಡ್ತೀನಿ ಈಗ.
ಇಲ್ಲಿ ನೋಡ್ರಿ, ಹಾಲು ತಂದಾರ, ಆಮೇಲೆ ಮೊಟ್ಟೆ ತಂದಾರ ಒಂದು ಡಜನ್ನು. ಇದು ನಿನ್ನಿದು ಸಾಗು ರಾತ್ರಿ ಉಂಡು ಮತ್ತೆ ಇನ್ನೂ ಇಷ್ಟು ಉಳ್ದೈತೆ ನೋಡ್ರಿ. ಅಂತ ಚಲೋ ಆಗಿತ್ತು, ಅಷ್ಟು ಉಳ್ದೈತಿ. ಎಣ್ಣೆ ಇದು ರೈಸ್ ರಾತ್ರಿ ಒಂಚೂರು ಉಳ್ದೈತಿ, ಇದನ್ನು ತೆಗಿಬೇಕು. ತೆಗೆದಿಟ್ಟು ತಿಕ್ಕಾಕಿಡ್ಬೇಕು ಈಗ.
ಈಗ ನೋಡ್ರಿ, ನಮ್ಮ ಮನೆಯವರು ಎಲ್ಲ ಒರ್ಸಾಕುಂತಿದ್ರಲ್ಲ ಆವಾಗಲೇ ಎಲ್ಲನೂ ಒರೆಸ್ಬಿಟ್ಟು ಈಗ ಅದನ್ನು ಸೆಟ್ ಮಾಡಿ ಇಟ್ಟಿದ್ದಾರೆ. ಅವು ಬರ್ತಾವೆ ನೋಡ್ರಿ ಟ್ರೇ, ಬಾಕ್ಸು ಅವನ್ನೆಲ್ಲ ಇಟ್ಟರು. ಇಟ್ಬಿಟ್ಟು ಈಗ ಲಾಸ್ಟಲ್ಲಿ ಹಿಂಗೆ ತೋರ್ಸಾಕತ್ತೀನಿ. ಈ ರೀತಿ ಐತಿ ನಮ್ಮದು ಫ್ರಿಜ್ಜ್. ಈಗ ಅದು ಫ್ರಿಜ್ ರೆಡಿ ಆಯಿತು. ರೆಡಿ ಆದಮೇಲೆ ವಸ್ತುಗಳು, ಅದರಲ್ಲಿರುವಂಥ ಎಲ್ಲ ವಸ್ತುಗಳನ್ನ ಇಟ್ಟಿದ್ದಾರೆ. ಮನೆಯಲ್ಲಿ ಗ್ರೋಸರಿ ಐಟಮ್ಸ್ ಎಲ್ಲ ಖಾಲಿಯಾಗಿದ್ದವು, ಸ್ವಲ್ಪ ಅದಾವು. ಈಗ ಈ ರೀತಿ ಇಟ್ಟಾರ ಅವರು, ನೋಡ್ಬೋದು. ಅವರೇ ಇಟ್ಟರು, ಯಾಕಂದ್ರೆ ನಾನು ಇದನ್ನು ಮಾಡ್ತಾ ಇದ್ನಲ್ಲ, ಪೂರಿ ಮಾಡ್ತಾಯಿದ್ದೆ. ಹಾಗಾಗಿ ನೋಡಿರಿ, ತರಕಾರಿ, ಕಾಯಿ ಎಲ್ಲ, ಮೊಸರು, ಹಾಲು ಈ ರೀತಿ ಇಟ್ಟಿರ್ತೀನಿ. ಈಗ ಮನೆಯಲ್ಲಿ ಗ್ರೋಸರಿ ಐಟಮು ಎಲ್ಲ ಒಂದು ಸ್ವಲ್ಪ ಖಾಲಿ ಆಗ್ಯಾವ ನೋಡಿರಿ. ಹಾಗಾಗಿ ಒಂದು ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತೈತಿ. ಕೆಳಗಡೆ ಬಾಕ್ಸಲ್ಲಿ ಅಂತೂ ಫುಲ್ ಎಲ್ಲ ಅಕ್ಕಿ ಕಾಳು, ಹಿಟ್ಟು ಅದೆಲ್ಲ ಹಂಗೆ ಇಟ್ಟೈತಿ. ಈಗ ನಾನು ಇವನ್ ತೊಗೊಂಡಿನಿ ನೋಡಿರಿ ಜಾರು, ಅದರೊಳಗೆಲ್ಲ ಹಾಕಿಟ್ನಿ ಅಂದ್ರೆ ಈ ರೀತಿ ಕವರ್ ಕಟ್ಟಿ ಕಟ್ಟಿ ಇಡೋದು ತಪ್ಪುತ್ತೆ, ಹಾಗಾಗಿ ತರಿಸಿದ್ದು ನಾನು ಅವನ್ನ. ಇಷ್ಟೇ ನೋಡಿರಿ ಇವತ್ತಿನ ಲಾಗು. ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching.